ಉಪಮೇಯರ್ ಕರ್ಕೋರಿ.
ಯತ್ನಾಳ್ ಅವರಿಗೆ, ಭಾರತ್ ಮಾತಾಕ್ಕೆ,
ಅಲ್ಲೇ ಅಂದ್ರ ಅಲ್ಲೇ ಕರ್ಕೋರಿ.
ಅವರಿಗೆ.
ಕರಡಿ ಮುಂದೆ ಬರ್ರಿ. ಇಲ್ಲಿ ಯಾಕದ ನೀವು ಮೇಯರ್ ಉಪಮೇಯರ್? ಏ ಅಲ್ಲೇ ಅಂದ್ರಿ, ಮ್ಯಾಗ ಅಲ್ಲೇ ಅಂದ್ರಿ ಮ್ಯಾಗ. ಏ ಮ್ಯಾಗ ಹತ್ರಿ ಮೇಡಮ್. ಏ ಓ ಮೇಡಮ್, ಮ್ಯಾಗ ಹತ್ರಿ. ಮೇಯರ್ ಉಪಮೇಯರ್, ಮೇಯರ್ ಉಪಮೇಯರ್ ಮುಂದ್ರಿ.
ಕಲಬುರ್ಗಿ ಹೈಕೋರ್ಟ್ ನೀಡಿದಂಥ ಆದೇಶದ ಪ್ರಕಾರ ಇವತ್ತು 12ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು. ಏನು 7ನೇ ತಾರೀಕು ಯಾವ ಹಂತದಲ್ಲಿ ಚುನಾವಣೆ ನಿಂತಿತ್ತು ಆ ಪ್ರಕ್ರಿಯೆಯನ್ನು ಮುಂದುವರಿಸಬೇಕು ಅಂತ ಹೇಳಿ ಕಲಬುರ್ಗಿ ಹೈಕೋರ್ಟ್ ಪೀಠ ಆದೇಶವನ್ನು ಮಾಡಿತ್ತು. ಆ ಪ್ರಕಾರವಾಗಿ ಇವತ್ತು ಚುನಾವಣಾಧಿಕಾರಿಗಳು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ. ಮೇಯರ್ ಸ್ಥಾನಕ್ಕೆ ಅವತ್ತೇ ಚುನಾವಣೆ ಆಗಿತ್ತು. ಪರ ವಿರೋಧ ತಟಸ್ಥ ಎಲ್ಲ ಪ್ರಕ್ರಿಯೆಯನ್ನು ಕೂಡ ಮುಗಿಸಿದ್ರು. ಇನ್ನು ಉಪಮೇಯರ್ ಸ್ಥಾನಕ್ಕೆ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಅದಕ್ಕೆ ನಾವು ಮತವನ್ನು ಕೂಡ ಹಾಕಿದ್ವಿ 24 ಜನ. ಆ ಸಂದರ್ಭದಲ್ಲಿ ನಾವು ಗೆಲ್ತೀವಿ ಅಂತ ಗೊತ್ತಾಗಿ ಕಾಂಗ್ರೆಸ್ನವರು ಗಲಾಟೆ ಮಾಡಿ ಚುನಾವಣೆಯ ಪ್ರಕ್ರಿಯೆಯನ್ನು ಬಾಯ್ಕಾಟ್ ಮಾಡಿ ಹೋಗಿದ್ರು. ಅಲ್ಲಿಗೆ ಚುನಾವಣೆ ನಿಂತಿತ್ತು. ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದೇನು ಅಂತ ಹೇಳಿದ್ರೆ, ಸನ್ಮಾನ್ಯ MB ಪಾಟೀಲ್ರು ಇಷ್ಟೊಂದು ಸರ್ಕಾರದ ಹಣ, ಸರ್ಕಾರದ ಸಮಯ, ಚುನಾವಣಾಧಿಕಾರಿಗಳ ಸಮಯ, ನಮ್ಮ MP, MLA, ನಮ್ಮ ಕಾರ್ಪೊರೇಟರ್ಗಳು, ನೂರಾರು ಜನ ಅಧಿಕಾರಿಗಳು, ಎಲ್ಲರ ಸಮಯ ವೇಸ್ಟ್ ಆಗೋಂಗ್ ಮಾಡಿದ ಕೀರ್ತಿ ಯಾರಿಗಪ್ಪ ಸಲ್ಲುತ್ತೆ ಅಂತ ಹೇಳಿದ್ರೆ ಸನ್ಮಾನ್ಯ MB ಪಾಟೀಲ್ರಿಗೆ, ಕರ್ನಾಟಕ ದುಷ್ಟ ಸರ್ಕಾರಕ್ಕೆ ಸಲ್ಲುತ್ತೆ. ಕಾರಣ ಇಷ್ಟೇ, ಭಾರತೀಯ ಜನತಾ ಪಾರ್ಟಿಯ ಮೇಯರ್ ಮತ್ತು ಉಪಮೇಯರ್ ಗೆದ್ದು ಬಿಡ್ತಾರೆ, ಏನಾದರೂ ಮಾಡಿ ಇದಕ್ಕೆ ನಾವು ಸ್ಥಗಿತ ಮಾಡಬೇಕು ಅನ್ನೋ ಒಂದೇ ಒಂದು ಆಲೋಚನೆಯಿಂದ ಈ ಒಂದು ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದ್ರು. ಆದರೆ ಹೈಕೋರ್ಟ್ ಪೀಠ ಈ ಒಂದು ಸತ್ಯದ ಪರವಾಗಿ ಚುನಾವಣೆ ಸರಿಯಾಗಿ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಚುನಾವಣೆಯ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ. ಇವತ್ತಾದರೂ ಕೂಡ ಅವರು